ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Jyoti S Sony kannadavlogsಗೆ ಎಲ್ರಿಗೂ ಸುಸ್ವಾಗತ. ನಾವಿವತ್ತು ಹೊಸ ಮನೆ ಅಂದರೆ ಬಾಡಿಗೆ ಮನೆಗೆ ಹಾಲು ಉಕ್ಕಿಸ್ತಾ ಇದ್ದೀವಿ. ನಾನು ಶ್ರಾವಣ ಕೊನೆ ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮನೆಯವರು ಇಲ್ಲೂ ಕೂಡ ಪೂಜೆ ಮಾಡು ಅಂತ ಹೇಳಿದ್ರು. ನಾನು ಅದಕ್ಕೆ ಇಲ್ಲೂ ಕೂಡ ತುಂಬ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಇನ್ನೇನು ಹೋಗಬೇಕು ನೋಡಿ, ನೀವೇ ಎಷ್ಟು ಸಿಂಪಲಾಗಿ ಮಾಡಿದ್ದೀನಿ ಅಲ್ವಾ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ನಮ್ಮ ಸಪೋರ್ಟ್ ಇರಲಿ ನನಗೆ. ಫ್ರೆಂಡ್ಸ್, ನಾನು ಹೊಸ ಮನೆಗೆ ಹೋಗಿ ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನು ಹೋದ ತಕ್ಷಣವೇ ಕಸ ಗುಡಿಸಿ ನೆಲ ಒರೆಸಿ ಹಾಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಹಿಂದಿನ ದಿವಸನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಆದರೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಪೂಜೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ನೋಡಿ, ನಾವು ಯಾವುದೇ ಹೊಸ ಮನೆಗೆ ಹೋದರೂ ಹಾಲು ಉಕ್ಸಿಯಿಂದ ಸ್ಟಾರ್ಟ್ ಮಾಡ್ತೀವಿ ನಾವು. ಯಾಕಂದರೆ ಹೊಸ ಮನೆಗೆ ಹೋದ್ಮೇಲೆ ನಮ್ಮದೆಲ್ಲ ಆರೋಗ್ಯ, ಆಯುಷ್ಯ, ಶಾಂತಿ, ನೆಮ್ಮದಿ ಹಾಲು ಉಕ್ಕೋ ಥರ ಉಕ್ಲಿ ಅಂತ ಕೇಳ್ಕೊತೀವಿ. ಅದೇ ರೀತಿ ನೀವು ಕೂಡ ನನಗೆ ಒಳ್ಳೇದಾಗಲಿ ಅಂತ ಹರಸಿ ಫ್ರೆಂಡ್ಸ್. ನಾನು ಇನ್ನೇನು ಹೊಸ್ಲಿಗೂ ಪೂಜೆ ಮಾಡಿದೆ. ಹೊಸ್ಲು ಮೇನ್ ಅಲ್ವಾ, ಯಾಕಂದರೆ ನಮ್ಮ ಮನೆ ಬಾಗಿಲಿಗೆ ಮೇನ್ ಆಗಿರೋದೇ ಹೊಸ್ಲು. ಹೊಸ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅದಕ್ಕೆ ಹೊಸ್ಲಿಂದನೇ ಸ್ಟಾರ್ಟ್ ಮಾಡಿ ರಂಗೋಲಿ ಬಿಡಿಸಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ ಮರೀದೆ. ರಂಗೋಲಿ ಹೇಗಾಗಿದೆ? ಈ ಮನೇಲೂ ಕೂಡ ನಾನು ತುಂಬ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಯಾಕಂದರೆ ಅಲ್ಲೂ ಪೂಜೆ ಮಾಡಿ ಇಲ್ಲೂ ಪೂಜೆ ಮಾಡಿದ್ದೀನಿ. ಇನ್ನೇನು ಮನೆ ಶಿಫ್ಟ್ ಮಾಡೋದಂದರೆ ತುಂಬಾ ಕಷ್ಟ. ನಿಮಗೆ ಬಾಡಿಗೆ ಮನೇಲಿ ಇರೋರಿಗೆ ಗೊತ್ತಿರುತ್ತೆ ಇದು ಏನು ಅಂತ. ಯಾಕಂದರೆ ಮನೆ ಶಿಫ್ಟ್ ಮಾಡೋದಂದರೆ ತುಂಬ ಕಷ್ಟ. ನಾನು ನೋಡಿ, ನಾನು ಹಾಲು ಉಕ್ಸೋಕ್ಕೆ ಅಂತ ನಮ್ಮ ಫ್ರೆಂಡ್ ಕಡೆಯಿಂದ ಚಿಕ್ಕ ಗ್ಯಾಸ್ ತೊಗೊಂಬಂದಿದ್ದೆ. ಯಾಕಂದರೆ ದೊಡ್ಡ ಗ್ಯಾಸ್ ತೊಗೊಂಬಂದರೆ ಸದ್ಯಕ್ಕೆ ಆಗಲ್ಲ, ಯಾಕಂದರೆ ಅಲ್ಲೂ ಅಡುಗೆ ಮಾಡಬೇಕಲ್ವ, ಇನ್ನೂ ಮನೆ ಶಿಫ್ಟ್ ಮಾಡೋದು ಎರಡು ಮೂರು ದಿವಸ ಇತ್ತಲ್ವ, ಅದಕ್ಕೋಸ್ಕರ ನಾನು ಚಿಕ್ಕ ಗ್ಯಾಸ್ ತೊಗೊಂಬಂದೆ. ಅದಕ್ಕೆ ಎಲ್ಲ ಪೂಜೆ ಮಾಡ್ತಾ ಇದ್ದೆ. ಫ್ರೆಂಡ್ಸ್, ನನಗೆ ಸ್ವಲ್ಪ ಟೈಮ್ ಇತ್ತು. ಟೈಮ್ ಇರೋದ್ರಿಂದ ನಾನು ಕೆಲವೊಂದು ಸಾಮಾನುಗಳನ್ನು ನಿಧಾನಕ್ಕೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ರಜೆ ಇರಲಿಲ್ಲ. ಇನ್ನೇನು ನನ್ನ ತಮ್ಮಂದರು ಸಂಡೇ ಮನೇಲಿ ಇರ್ತಾರೆ, ಎಲ್ಲರೂ ಅವ್ರು ಕೂಡ ಶಿಫ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಒಂದೊಂದಾಗಿ ಶಿಫ್ಟ್ ಮಾಡ್ತಾಯಿದ್ದೀವಿ. ಒಂದೇ ದಿವಸ ಎಲ್ಲ ಶಿಫ್ಟ್ ಮಾಡಿದ್ರೆ ತುಂಬಾ ಟಯರ್ಡ್ ಆಗಿರುತ್ತೆ. ನೋಡಿ, ಇನ್ನೇನು ಗ್ಯಾಸ್ಗೆ ನಾನು ಪೂಜೆ ಮಾಡಿ ಕೆಳಗಡೆ ಎಲ್ಲ ರಂಗೋಲಿ ಬಿಡಿಸಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಮರೀದೆ ಹೇಳಿ ನನಗೆ. ನನಗೆ ಯಾವ ರೀತಿ ತಿಳಿದಿದೆ ಆ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ ನಾನು. ಇನ್ನೇನು ಹಾಲು ಉಕ್ಸಿದ್ಮೇಲೆ ನಾನು ಎಲ್ರಿಗೂ ಹಾಲು ಕೊಡೋಕ್ಕೆ ಮನೆಯಿಂದನೇ ಲೋಟ ತೊಗೊಂಬಂದಿದ್ದೆ. ಹಾಗೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಏನೇನು ಬೇಕಾಗುತ್ತೆ ಎಲ್ಲನೂ ಮನೆಯಿಂದನೇ ರೆಡಿ ಮಾಡ್ಕೊಂಬಂದಿದ್ದೆ. ನಾನು ನನ್ನ ಮಕ್ಕಳು ಮುಂದೆ ಬಂದಿದ್ವಿ. ಹಾಗೆ ನಮ್ಮ ಮನೆಯವರು ಬಿಟ್ಟು ಹೋದರು. ಆಮೇಲೆ ಅವ್ರು ಏನು ಬೇಕಾಗುತ್ತೆ ಹೇಳು, ನಾನು ತಂದು ಕೊಡ್ತೀನಿ ಅಂತ ತಂದು ಕೊಡ್ತಾಯಿದ್ರು. ಇನ್ನೇನು ಹಾಲು ಉಕ್ಸೋ ಟೈಮಲ್ಲಿ ನಮ್ಮ ಮನೆಯವರು ನಮ್ಮ ಫ್ರೆಂಡ್ ಕೂಡ ಬಂದರು. ಎಲ್ಲ ಸೇರಿ ಹಾಲು ಉಕ್ಸಿದ್ವಿ. ತುಂಬಾ ಚೆನ್ನಾಗಾಯಿತು ಈ ಪೂಜೆ. ಫ್ರೆಂಡ್ಸ್, ನನಗೆ ಮನೆ ಶಿಫ್ಟ್ ಮಾಡೋದ್ರಿಂದ, ಯಾಕಂದರೆ ನಾನು ಅಲ್ಲೂ ಪ್ಯಾಕ್ ಮಾಡ್ಕೋಬೇಕು, ಅದರಿಂದ ನನಗೆ ವ್ಲಾಗ್ನ ಕಂಟಿನ್ಯೂ ಹಾಕೋಕ್ಕಾಗಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ಈ ಮನೆಗೆ ಶಿಫ್ಟ್ ಆದಮೇಲೆ ನಾನು ಕಂಟಿನ್ಯೂ ವ್ಲಾಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ರೆಡಿ ಮಾಡಿಕೊಂಡೆ. ಹೇಗಿದೆ ಫ್ರೆಂಡ್ಸ್, ಚಿಕ್ಕದಾಗಿ ಚೊಕ್ಕದಾಗಿ ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೇನು ನಾನು ಹಾಲು ಉಕ್ಸಿದ ಮೇಲೆ ಮತ್ತೆ ತಿರ್ಗಾ ಆ ಮನೆಗೆ ಹೋಗಬೇಕು, ಯಾಕಂದರೆ ನಾನು ಇನ್ನೂ ಐಟಮ್ ಜೋಡಿಸ್ಕೊಂಡಿಲ್ಲ. ಮತ್ತು ಹಾಗೆ ಅಡುಗೆ ಕೂಡ ಎಲ್ಲ ಅಲ್ಲೇ ಮಾಡೋದ್ರಿಂದ ನಾನು ಇನ್ನೂ ಐಟಮ್ ಜೋಡಿಸ್ಕೋಬೇಕು. ಇಲ್ಲಿ ಆ ಕೊನೆ ಶುಕ್ರವಾರ ಆಗಿರೋದ್ರಿಂದ ನಮಗೆ ಲಾಸ್ಟ್ ಡೇಟ್ ಇತ್ತು, ಅದಕ್ಕೋಸ್ಕರ ನಾವು ಅರ್ಜೆಂಟಾಗಿ ಹಾಲು ಉಕ್ಸೋಕ್ಕೆ ಹೇಳಿದರು, ಅದಕ್ಕೆ ಹಾಲು ಉಕ್ಕಿಸ್ತಾ ಇದ್ದೀವಿ. ನೋಡಿ ಪೂಜೆ ಎಲ್ಲ ಹೇಗಾಗಿದೆ ಅಂತ ಹೇಳಿ ನನಗೆ. ನಾನು ಸಿಂಪಲ್ಲಾಗಿ ಪೂಜೆ ಮಾಡಿದೆ, ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಾಯಂಕಾಲ ಬಂದು ದೀಪ ಹಚ್ಚಿ ಹೋಗ್ತೀನಿ ಫ್ರೆಂಡ್ಸ್. ಇನ್ನೇನು ನಾನೆಲ್ಲ ಪೂಜೆ ಮಾಡಿದ್ದೆ. ಆ ಪೂಜೆ ಆದಮೇಲೆ ನಮ್ಮ ಮನೆಯವರು ಕರ್ಪೂರದ ಆರತಿ ಮಾಡ್ತಾಯಿದ್ರು, ನನ್ನ ಮಗ ಗಂಟೆ ಬಾರಿಸ್ತಾ ಇದ್ದ. ಎಲ್ಲರೂ ಸೇರಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಒಂಥರ ಖುಷಿನೂ ಇರುತ್ತೆ. ನಾನು ತುಂಬ ದಿನಗಳ ಮನೆ ಹುಡುಕಿದ್ವಿ, ಸಿಗಲಿಲ್ಲ. ಕೊನೆಗೂ ನಾವು ಯಾವ ಥರ ಬೇಕು ಅಂದ್ಕೊಂಡಿದ್ವಿ ಅದೇ ಥರ ಮನೆ ಸಿಕ್ಕಿದೆ ನಮಗೆ. ಎಲ್ಲರೂ ಒಳ್ಳೇದಾಗಲಿ ಅಂತ ಹರಸಿ ಫ್ರೆಂಡ್ಸ್ ನನಗೆ ಪ್ಲೀಸ್. ಫ್ರೆಂಡ್ಸ್ ನೋಡಿ, ನಾನು ನಮ್ಮ ಮನೆ ದೇವ್ರ ಫೋಟೋ ಮತ್ತು ರಾಯರ ಫೋಟೋ ತೊಗೊಂಬಂದಿದ್ದೆ. ನಾನಿನ್ನೂ ಆ ಮನೇಲಿ ಇರೋದ್ರಿಂದ ಆ ಮನೇಲಿ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಕೆಲವೊಂದು ಫೋಟೋಗಳು ಮತ್ತು ದೇವ್ರುಗಳೆಲ್ಲ ಅಲ್ಲೇ ಇಟ್ಟು ಬಂದಿದ್ದೆ. ನೋಡಿ, ಖಾಲಿ ಮನೆ ಇರೋದನ್ನ ನನ್ನ ಮಗಳು ಹೋಮ್ ಟೂರ್ ಮಾಡಿ ತೋರಿಸ್ತಾ ಇದ್ದಾಳೆ. ನಾನು ಐಟಮ್ ಜೋಡಿಸ್ಕೊಂಡ್ಮೇಲೆ ಮತ್ತೆ ತಿರ್ಗಾ ನಿಮಗೆ ಒಂದು ಸತಿ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಖಾಲಿ ಮನೆ ಇರೋದ್ರಿಂದ ಫ್ರೆಂಡ್ಸ್ ನಾವು ಏನೇ ಮಾತಾಡಿದ್ರೂ ಸೌಂಡ್ ತುಂಬ ಜೋರಾಗಿ ಕೇಳ್ತಾ ಇತ್ತು. ನಾನು ಅದಕ್ಕೆ ವೈಸ್ ಆಮೇಲೆ ಕೊಡೋಣ ಅಂತ ಮತ್ತೆ ವೈಸ್ ಸಪ್ರೇಟಾಗಿ ಕೊಟ್ಟೆ. ಇಲ್ಲಿ ಬಾತ್ರೂಮ್ ಪಕ್ಕನೇ ಒಂದು ವಾಶ್ ಬೇಸಿನ್ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಸೆಲ್ಫ್ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ ಐಟಮ್ ಇಟ್ಕೊಳ್ಳೋಕ್ಕೆಲ್ಲ. ಫ್ರೆಂಡ್ಸ್ ಇನ್ನೇನು ದೇವ್ರ ಮನೆ ಪೂಜೆನೂ ಆಯಿತು, ಒಲೆ ಪೂಜೆನೂ ಮಾಡಿದೆ. ನಾನು ಫಸ್ಟ್ ದೇವ್ರ ಮನೆ ಪೂಜೆ ಮಾಡಿ ಆಮೇಲೆ ಒಲೆ ಪೂಜೆ ಮಾಡಿದ್ದು. ಫ್ರೆಂಡ್ಸ್ ಇನ್ನೇನು ನಾನು ಹಾಲು ಉಕ್ಸೋ ಟೈಮಲ್ಲಿ ನನಗೆ ಸ್ವಲ್ಪ ಟೆನ್ಷನ್ ಆಗಿದ್ದೆ. ಯಾಕಂದರೆ ಹೇಗಾಗುತ್ತೆ ಹೇಗಿಲ್ಲ, ಸಡನ್ನಾಗಿ ಮನೆ ಚೇಂಜ್ ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮ ಫ್ರೆಂಡ್ಸ್ ಹೇಳ್ತಾಯಿದ್ಲು, ಎಲ್ಲ ಒಳ್ಳೆ ಮನಸ್ಸಿಂದ ಮಾಡ್ತಿದ್ದೀರಲ್ವ, ಎಲ್ಲ ಒಳ್ಳೇದಾಗುತ್ತೆ ಬಿಡಿ, ಟೆನ್ಷನ್ ತೊಗೋಬೇಡಿ ಅಂತ ಹೇಳ್ತಾಯಿದ್ರು. ಪ್ಲೀಸ್ ಫ್ರೆಂಡ್ಸ್ ನನಗೆ ಎಲ್ಲರೂ ಮನಸಾರೆ ಒಳ್ಳೇದಾಗಲಿ ಅಂತ ಹರಸಿ ಹಾರೈಸಿ. ಫ್ರೆಂಡ್ಸ್ ಪ್ಲೀಸ್ ನನಗೆ ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಇರಲಿ ನನಗೆ. ನಿಮ್ಮ ಸಪೋರ್ಟ್ ಇಲ್ಲದೆ ನನಗೇನು ಮಾಡೋಕ್ಕಾಗಲ್ಲ. ನನಗೆ ಇಷ್ಟೆಲ್ಲ ಮಾಡಿ ನೀವು ಬೆಳೆಸ್ತಾ ಇದ್ದೀರಾ, ಹೀಗೆ ಕೂಡ ನಿಮ್ಮ ಮುಂದೆ ನನ್ನ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ನೋಡಿ, ನಮ್ಮ ಫ್ರೆಂಡ್ ಹೇಳ್ತಾಯಿದ್ರು ಹಾಲು ಚೆನ್ನಾಗಿ ಉಕ್ಕುತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ. ಫ್ರೆಂಡ್ಸ್ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಬೇಕು ಅಂತ ಇದ್ದರೆ ಯಾವುದಾದ್ರೂ ರೀತಿಲಿ ಒಳ್ಳೇದು ಮಾಡೇ ಮಾಡ್ತಾನೆ. ನಿಜವಾಗ್ಲೂ ನಂಬಿದವ್ರಿಗೆ ಕೈ ಬಿಡಲ್ಲ ಅನ್ನೋದಕ್ಕೆ ನಾನೇ ಸಾಕ್ಷಿ. ಫ್ರೆಂಡ್ಸ್ ಹಾಲು ಸುತ್ತಲೂ ಉಕ್ಕಿ ಬರೋದ್ರಿಂದ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆ ಕೂಡ ಹಾಲು ಕೂಡ ಸುತ್ತಲೂ ಉಕ್ಕಿ ಬಂತು, ನಮಗೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೇನು ಮನೆ ಶಿಫ್ಟ್ ಮಾಡೋ ವೀಡಿಯೋನು ನಾನು ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನು ಹಾಲು ಉಕ್ಸೋ ವೀಡಿಯೋನ ತುಂಬ ಚಿಕ್ಕದಾಗಿ ಅಂದರೆ ಶಾರ್ಟಾಗಿ ವೀಡಿಯೋ ಹಾಕಿದ್ದೀನಿ. ಈ ಲಾಗಲ್ಲಿ ನಾನು ಏನೆಲ್ಲ ಮಾಡಿದೆ ಮತ್ತು ಹಾಲು ಹೇಗೆ ಉಕ್ಕಿಸ್ದೆ ಅನ್ನೋದನ್ನ ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ. ಫ್ರೆಂಡ್ಸ್ ನನಗೆ ಈ ಲಾಗ್ ಮಾಡೋಷ್ಟರಲ್ಲಿ ನಾನು ವಯಸ್ಸಿಗೆ ಹೋಗಿಬಿಟ್ಟಿತ್ತು, ಯಾಕಂದರೆ ಅಲ್ಲೂ ಮನೆ ಶಿಫ್ಟ್ ಮಾಡೋ ಎಲ್ಲ ಐಟಮ್ ರೆಡಿ ಮಾಡ್ಕೋಬೇಕು. ಇಲ್ಲೂ ಬಂದು ಹಚ್ಕೋಬೇಕಿತ್ತಲ್ವ, ಹೀಗಾಗಿ ನನ್ನ ಧ್ವನಿನೇ ಹೊರಟು ಹೋಗ್ಬಿಟ್ಟಿದೆ. ನೋಡಿ, ಹಾಲು ಉಕ್ಸೋ ವಿಡಿಯೋನ ನನ್ನ ಮಗಳು ಫೋಟೋ it ತೆಗೆದಿಟ್ಕೊಂಡ್ಬಿಟ್ಟಿದ್ಲು. ಆ ಕ್ಲಿಪ್ಗಳನ್ನೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye bye.